ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ನಲವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಕ್ಷಿಣಕ್ಕೆ ಹೊರಟಂತಹ ಹನುಮದಾದಿಗಳು ಇರುವಂತಹ ಅಂಗದನ ನೇತೃತ್ವದಲ್ಲಿರುವ ಸೇನೆ ನಿರಂತರವಾಗಿ ವಿಂಧ್ಯ ಪರ್ವತದ ದಕ್ಷಿಣಕ್ಕಿರುವ ಎಲ್ಲ ಗುಹೆ ಗಹ್ವರಗಳಲ್ಲಿಯೂ ಹುಡುಕುತ್ತಿರುವರು. ಆದರೂ ಅವರಿಗೆ ಎಲ್ಲಿಯೂ ಸೀತೆಯು ದೊರೆಯುತ್ತಿಲ್ಲ. ಯೋಗ್ಯವಾದಂತಹ ಫಲಮೂಲಗಳು ಸಹ ಕೆಲವೆಡೆ ಸಿಗುತ್ತಿಲ್ಲ. ಹಾಗಿರುವಾಗಲೇ ಒಬ್ಬ ರಾಕ್ಷಸನು ಎದುರಾಗುತ್ತಾನೆ. ಅವನೇ ರಾವಣನೆಂದು ಭಾವಿಸಿ ಅಂಗದನು ತನ್ನ ಅಂಗೈ ಹೊಡೆತದಿಂದಲೇ ಆತನನ್ನು ಸಂಹಾರ ಮಾಡುತ್ತಾನೆ. ಅಲ್ಲಿನ ಗುಹೆ ಗಹ್ವರಗಳಲ್ಲಿ ಹುಡುಕಿದರೂ ಕೂಡ ಸೀತೆಯ ಸುಳಿವು ಎಲ್ಲೂ ಇರುವುದಿಲ್ಲ. ಇನ್ನು ಅವರು ಹಾಗೆಯೇ ಮುಂದುವರೆದು ಹೋಗುತ್ತಿರುವರು. ಅಥಾಂಗದಸ್ತದಾ ಸರ್ವಾನ್ ವಾನರಾನಿದಮಬ್ರವೀತ್ ಪರಿಶ್ರಾಂತೋ ಮಹಾಪ್ರಾಜ್ಞಃ ಸಮಾಶ್ವಾಸ್ಯ ಶನೈರ್ವಚಃ. ಅನಂತರ ಪರಿಶ್ರಮದಿಂದ ಬಳಲಿದ ಮಹಾಬುದ್ಧಿವಂತ ಅಂಗದನು ಸಮಸ್ತ ವಾನರರಿಗೆ ಆಶ್ವಾಸನೆ ಕೊಡುತ್ತಾ ನಿಧಾನವಾಗಿ ಈ ಪ್ರಕಾರ ಹೇಳತೊಡಗಿದನು. ವನಾನಿ ಗಿರಯೋ ನದ್ಯೋ ದುರ್ಗಾಣಿ ಗಹನಾನಿ ಚ ದರೀಗಿರಿಗುಹಾಶ್ಚೈವ ವಿಚಿತಾಃ ಸರ್ವಮಂತತಃ ತತ್ರ ತತ್ರ ಸಹಸ್ಮಾಭಿರ್ಜಾನಕೀ ನ ಚ ದೃಶ್ಯತೆ ತಥಾ ರಕ್ಷೋಪಹರ್ತಾ ಚ ಸೀತಾಯಾಶ್ಚೈವ ದುಷ್ಕೃತಿ. ನಾವು ವನ, ಪರ್ವತ, ನದಿಗಳು, ದುರ್ಗಮ ಸ್ಥಾನ, ದಟ್ಟ ಅರಣ್ಯ, ಕಂದಕ, ಗುಹೆ ಹೀಗೆ ಎಲ್ಲೆಡೆ ಪ್ರವೇಶಿಸಿ ಚೆನ್ನಾಗಿ ನೋಡಿಬಿಟ್ಟೆವು. ಆದರೆ ಆ ಸ್ಥಾನಗಳಲ್ಲಿ ನಮಗೆ ಜಾನಕಿಯ ದರ್ಶನವಾಗಲಿಲ್ಲ ಮತ್ತು ಅವಳನ್ನು ಅಪಹರಣ ಮಾಡಿದ ಆ ಪಾಪಿ ರಾಕ್ಷಸನೂ ಸಿಗಲಿಲ್ಲ. ಕಾಲಶ್ಚ ನೋ ಮಹಾನ್ ಯಾತಃ ಸುಗ್ರೀವಶ್ಚೋಗ್ರಶಾಸನಃ ತಸ್ಮಾದ್ ಭವಂತಃ ಸಹಿತ ವಿಚಿನ್ವಂತು ಸಮಂತತಃ. ನಮ್ಮ ಹೆಚ್ಚು ಸಮಯವು ಕಳೆದು ಹೋಯಿತು. ರಾಜ ಸುಗ್ರೀವನ ಶಾಸನವು ಬಹಳ ಭಯಂಕರವಾಗಿದೆ. ಆದ್ದರಿಂದ ನಾವೆಲ್ಲರೂ ಸೇರಿ ಪುನಃ ಎಲ್ಲೆಡೆ ಸೀತೆಯನ್ನು ಹುಡುಕಲು ಪ್ರಾರಂಭಿಸುವ. ವಿಹಾಯ ತಂದ್ರೀಂ ಶೋಕಂಚ ನಿದ್ರಾಂ ಚೈವ ಸಮುತ್ಥಿತಾಂ ವಿಚಿನ್ನು ವಿಚಿನುಧ್ವಂ ತಥಾ ಸೀತಾಂ ಪಶ್ಯಾಮೋ ಜನಕಾತ್ಮಜಾಂ. ಆಲಸ್ಯ, ಶೋಕ ಮತ್ತು ಬಂದಿರುವ ನಿದ್ದೆಯನ್ನು ಪರಿತ್ಯಜಿಸಿ ನಮಗೆ ಜನಕಕುಮಾರಿ ಸೀತೆಯ ದರ್ಶನವಾಗುವಂತೆ ಹುಡುಕುವ.
ಅನಿರ್ವೇದಂಚ ದಾಕ್ಷ್ಯಂಚ ಮನಸಶ್ಚಾಪರಾಜಯಂ ಕಾರ್ಯಸಿದ್ಧಿಕರಣ್ಯಾಹುಸ್ತಸ್ಮಾದೇತತ್ ಬ್ರವೀಮ್ಯಹಂ. ಉತ್ಸಾಹ, ಸಾಮರ್ಥ್ಯ ಮತ್ತು ಮನಸ್ಸಿನ ಉತ್ಸಾಹವನ್ನು ಬಿಡಬಾರದು. ಇದೇ ಕಾರ್ಯವನ್ನು ಸಿದ್ಧಿಗೊಳಿಸುವಂತಹ ಸದ್ಗುಣಗಳೆಂದು ಹೇಳಲಾಗಿದೆ. ಏಕೆಂದರೆ ನಾನು ನಿಮ್ಮಲ್ಲಿ ಈ ಮಾತನ್ನು ಹೇಳುತ್ತಿದ್ದೇನೆ. ಅದ್ಯಾಪೀದಂ ವನಂ ದುರ್ಗಂ ವಿಚಿನ್ವಂತು ವನೌಕಸಃ ಖೇದಂ ತ್ಯಕ್ತ್ವಾ ಪುನಃ ಸರ್ವಂ ವನಮೇದ ವಿಚಿನ್ವತಾಂ. ಇಂದೇ ಎಲ್ಲ ವಾನರರು ಖೇದವನ್ನು ಬಿಟ್ಟು ದುರ್ಗಮ ವನದಲ್ಲಿ ಹುಡುಕಲು ಪ್ರಾರಂಭಿಸುವ ಹಾಗೂ ಇಡೀ ವನವನ್ನು ಜಾಲಾಡಿಸಿಬಿಡಬೇಕು. ಅವಶ್ಯಂ ಕುರ್ವತಾಂ ತಸ್ಯ ದೃಶ್ಯತೆ ಕರ್ಮಣಃ ಫಲಂ ಪರಂ ನಿರ್ವೇದಮಾಗಮ್ಯ ನಹಿ ನೋನ್ಮೀಲನಂ ಕ್ಷಮಂ. ಕರ್ಮದಲ್ಲಿ ತೊಡಗಿರುವ ಜನರಿಗೆ ಆ ಕರ್ಮದ ಫಲ ಅವಶ್ಯವಾಗಿ ಸಿಗುವುದನ್ನು ನೋಡಲಾಗುತ್ತದೆ. ಆದ್ದರಿಂದ ಅತ್ಯಂತ ಖಿನ್ನರಾಗಿ ಉದ್ಯೋಗವನ್ನು ಬಿಟ್ಟು ಕುಳಿತುಕೊಳ್ಳುವುದು ಎಂದಿಗೂ ಉಚಿತವಲ್ಲ. ಸುಗ್ರೀವ ಕ್ರೋಧನೋ ರಾಜ ತೀಕ್ಷ್ಣದಂಡಶ್ಚ ವಾನರಾಃ ಬಿಭೇತವ್ಯಂ ತಸ್ಯ ಸತತಂ ರಾಮಸ್ಯ ಚ ಮಹಾತ್ಮನಃ. ಸುಗ್ರೀವನು ಕ್ರೋಧಿ ರಾಜನಾಗಿದ್ದಾನೆ. ಅವನ ಶಿಕ್ಷೆಯು ಬಹಳ ಕಠೋರವಾಗಿದೆ. ವಾನರರೇ, ಅವನಿಗೆ ಯ- ಅವನಿಗೆ ಹಾಗೂ ಮಹಾತ್ಮ ಶ್ರೀರಾಮನಿಗೆ ನೀವು ಸದಾ ಹೆದರಿಕೊಂಡೇ ಇರಬೇಕು. ಹಿತಾರ್ಥಮೇತದುಕ್ತಂ ವಕ್ರಿಯತಾಂ ಯದಿ ರೋಚತೆ ಉಚ್ಯತಾಂ ಕಿಕ್ಷಮಂ ಯತ್ ಯತ್ ಸರ್ವೇಷಾಮೇವ ವಾನರಾಃ. ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿಯೇ ನಾನು ಈ ಮಾತುಗಳನ್ನು ಹೇಳಿರುವೆನು. ನಿಮಗೆ ಸರಿ ಕಂಡರೆ ಇದನ್ನು ಸ್ವೀಕರಿಸಿರಿ, ಅಥವಾ ವಾನರರೇ, ಎಲ್ಲರಿಗೆ ಉಚಿತವಾದ ಕಾರ್ಯವನ್ನು ನೀವೇ ತಿಳಿಸಿರಿ. ಅಂಗದಸ್ಯ ವಚಃ ಶ್ರುತ್ವಾ ವಚನಂ ಗಂಧಮಾದನಃ ಉವಾಚ ವ್ಯಕ್ತಯಾ ವಾಚಾ ಪಿಪಾಸಾಶ್ರಮಖಿನ್ನಯ. ಅಂಗದನ ಮಾತನ್ನು ಕೇಳಿ ಗಂಧಮಾದನನು ಬಾಯಾರಿಕೆ ಮತ್ತು ಬಳಲಿಕೆಯಿಂದ ಶಿಥಿಲವಾದ ವಾಣಿಯಿಂದ ಹೇಳಿದನು. ಸದೃಶಂ ಖಲು ವೋ ವಾಕ್ಯಮಂಗದೋ ಯದುವಾಚಃ ಹಿತಂ ಚೈವಾನುಕೂಲಂಚ ಕ್ರಿಯತಾಮಸ್ಯ ಭಾಷಿತಂ. ವಾನರರೇ, ಯುವರಾಜ ಅಂಗದನು ಹೇಳಿದ ಮಾತು ನಿಮಗೆ ಯೋಗ್ಯ, ಹಿತಕರ ಮತ್ತು ಅನುಕೂಲವಾಗಿದೆ. ಆದ್ದರಿಂದ ನೀವೆಲ್ಲರೂ ಇವನ ಮಾತಿನಂತೆ ಕಾರ್ಯ ಮಾಡಬೇಕು. ಪುನರ್ಮಾರ್ಗಾಮಹೇ ಶೈಲಾನ್ ಕಂದರಾಂಶ್ಚ ಶಿಲಾಂಸ್ತಥಾ ಕಾನನಾನಿ ಚ ಶೂನ್ಯಾನಿ ಗಿರಿಪ್ರಸ್ರವಣಾನಿ ಚ. ನಾವು ಪುನಃ ಪರ್ವತಗಳಲ್ಲಿ, ಕಂದಕಗಳಲ್ಲಿ, ಬಂಡೆಗಳಲ್ಲಿ, ನಿರ್ಜನ ವನಗಳಲ್ಲಿ ಮತ್ತು ಪರ್ವತೀಯ ಜಲಪಾತಗಳಲ್ಲಿ ಹುಡುಕುವ.
ಯಥೋದ್ದಿಷ್ಟಾನಿ ಸರ್ವಾಣಿ ಸುಗ್ರೀವೇಣ ಮಹಾತ್ಮನಾ ವಿಚಿನ್ವಂತು ವನಂ ಸರ್ವೇ ಗಿರಿದುರ್ಗಾಣಿ ಸಂಗತಾಃ. ಮಹಾತ್ಮ ಸುಗ್ರೀವನು ನಿರ್ದಿಷ್ಟ ಮಾಡಿದ ಎಲ್ಲ ಸ್ಥಾನಗಳಲ್ಲಿ, ವನ ಪರ್ವತೀಯ ದುರ್ಗಮ ಪ್ರದೇಶಗಳಲ್ಲಿ ಎಲ್ಲ ವಾನರರು ಒಂದಾಗಿ ಹುಡುಕಲು ಪ್ರಾರಂಭಿಸಿದ ಪ್ರಾರಂಭಿಸುವ. ತತಃ ಸಮುತ್ಥಾಯ ಪುನರ್ವಾನರಾಸ್ತೆ ಮಹಾಬಲಾಃ ವಿಂಧ್ಯಕಾನನ ಸಂಕೀರ್ಣ ವಿಚೇರುರ್ದಕ್ಷಿಣಾಂ ದಿಶಂ. ಇದನ್ನು ಕೇಳಿ ಆ ಮಹಾಬಲಿ ವಾನರರು ಎದ್ದು ನಿಂತು ವಿಂಧ್ಯ ಪರ್ವತದ ಕಾನನಗಳಿಂದ ವ್ಯಾಪ್ತವಾದ ದಕ್ಷಿಣ ದಿಕ್ಕಿನಲ್ಲಿ ಸಂಚರಿಸತೊಡಗಿದರು. ಸಾಮಾನ್ಯವಾಗಿ ಉತ್ತರದ ಭಾಗದಿಂದ ಬರುವಾಗ ದಕ್ಷಿಣದ ದಕ್ಷಿಣಕ್ಕೆ ಮುನ್ನ ಸಿಕ್ಕುವಂತಹದ್ದು ವಿಂಧ್ಯ ಪರ್ವತ. ಬಹುತೇಕ ಆ ಕಾಲದಲ್ಲಿ ಕೆಳ ಹಿಂದ್ ಅಲ್ಲಿಂದ ಕೆಳಭಾಗಕ್ಕೆ, ಅಂದರೆ ದಕ್ಷಿಣ ಭಾಗಕ್ಕೆ ಸಂಪೂರ್ಣವಾಗಿ ಕಾಡು ಬೆಟ್ಟಗುಡ್ಡಗಳೇ ಹರಡಿಕೊಂಡಿದ್ದರಿಂದ ಅವೆಲ್ಲಕ್ಕೂ ಕೂಡ ವಿಂಧ್ಯ ಪರ್ವತವೆಂದೇ ಹೇಳುವುದು ರೂಢಿಯಾಗಿತ್ತೇನು. ತೇ ಶಾರದಾಭ್ರ ತೇ ಶಾರದಾಭ್ರ ಪ್ರತಿಮಂ ಶ್ರೀಮದ್ರಜತ ಪರ್ವತಂ ಶೃಂಗವಂತಂ ದರೀವಂತಮಧಿರುಹ್ಯ ಚ ವಾನರಾಃ. ಎದುರಿಗೆ ಶರದೃತುವಿನ ಮೋಡಗಳಂತಹ ಶೋಭಾಶಾಲಿ ರಜತ ಪರ್ವತ ಕಂಡುಬಂತು. ಅದರಲ್ಲಿ ಅನೇಕ ಶಿಖರಗಳು ಮತ್ತು ಕಂದಕಗಳಿದ್ದವು. ಆ ವಾನರರೆಲ್ಲರೂ ಅದನ್ನು ಹತ್ತಿ ಹುಡುಕಲು ತೊಡಗಿದರು. ತತ್ರ ಲೋಧ್ರವನಂ ರಮ್ಯಂ ಸಪರ್ಣವನಾನಿ ಚ ವಿಚಿನ್ ವ್ಯಚಿನ್ವಂತೋ ಹರಿವರಾ ಸೀತಾ ದರ್ಶನಕಾಂಕ್ಷಿಣಃ. ಸೀತೆಯ ದರ್ಶನದ ಇಚ್ಛೆಯುಳ್ಳ ಆ ಎಲ್ಲ ವಾನರ ಶ್ರೇಷ್ಠರು ಅಲ್ಲಿಯ ರಮಣೀಯ ಲೋಧ್ರವನದಲ್ಲಿ ಮತ್ತು ಏಳಲೆಯ ಬಾಳೆಯ ಕಾಡಿನಲ್ಲಿ ಸೀತೆಯನ್ನು ಹುಡುಕತೊಡಗಿದರು. ತಸ್ಯಾಗ್ರಮಧಿರೂಢಾಸ್ತೆ ಶ್ರಾಂತಾ ವಿಪುಲ ವಿಕ್ರಮಾಃ ನ ಪಶ್ಯಂತಿ ಸ್ಮ ವೈದೇಹೀಂ ರಾಮಸ್ಯ ಮಹಿಷೀಂ ಪ್ರಿಯಾಂ. ಆ ಪರ್ವತವನ್ನು ಹತ್ತಿ ಆ ಪರ್ವತವನ್ನು ಹತ್ತಿದ ಆ ಮಹಾಪರಾಕ್ರಮಿ ವಾನರರು ಹುಡುಕುತ್ತಾ ಹುಡುಕುತ್ತಾ ಬಳಲಿ ಹೋದರು. ಆದರೂ ಶ್ರೀರಾಮಚಂದ್ರನ ಪ್ರಿಯರಾಣಿ ಸೀತೆಯ ದರ್ಶನವಾಗಲಿಲ್ಲ. ತೇತು ದೃಷ್ಟಿಗತಂ ಕೃತ್ವಾ ತಂ ಶೈಲಂ ಬಹುಕಂದರಂ ಅಧ್ಯಾರೋಹಂತ ಹರಯೋ ವೀಕ್ಷಮಾಣಾ ಸಮಂತತಃ. ಅನೇಕ ಕಂದಕಗಳುಳ್ಳ ಆ ಪರ್ವತವನ್ನು ಚೆನ್ನಾಗಿ ನಿರೀಕ್ಷಣೆ ಮಾಡಿ ಎಲ್ಲೆಡೆ ದೃಷ್ಟಿ ಹರಿಸಿದ ಆ ವಾನರರು ಅದರಿಂದ ಕೆಳಗೆ ಇಳಿದರು. ಅವರುಹ್ಯ ತತೋ ಭೂಮಿಂ ಶ್ರಾಂತಾ ವಿಗತಚೇತಸಃ ಸ್ಥಿತ್ವಾ ಮುಹೂರ್ತಂ ತತ್ರಾಥ ವೃಕ್ಷಮೂಲಮುಪಾಶ್ರಿತಾಃ. ಭೂಮಿಗೆ ಇಳಿದು ಹೆಚ್ಚು ಬಳಲಿದ್ದುದರಿಂದ ನಿಶ್ಚೇಷ್ಟಿತರಂತಾಗಿ ಎಲ್ಲ ವಾನರರು ಅಲ್ಲಿ ಒಂದು ವೃಕ್ಷದ ಬುಡಕ್ಕೆ ಹೋಗಿ ವೃಕ್ಷದ ಬುಡಕ್ಕೆ ಹೋಗಿ ಮುಹೂರ್ತ ಕಾಲ ಕುಳಿತೇ ಇದ್ದರು. ತೇ ಮುಹೂರ್ತಂ ಸಮಾಶ್ವಸ್ತಾ ಕಿಂಚಿತ್ ಭಗ್ನ ಪರಿಶ್ರಮಾಃ ಪುನರೇವೋದ್ಯತಾಸ್ಕೃತ್ಸ್ನ ಮಾರ್ಗಿತುಂ ದಕ್ಷಿಣಾಂ ದಿಶಂ. ಎರಡು ಗಳಿಗೆ ಸುಧಾರಿಸಿಕೊಂಡು ಅವರ ಬಳಲಿಕೆ ದೂರವಾದಾಗ ಅವರು ಪುನಃ ಸಂಪೂರ್ಣ ದಕ್ಷಿಣ ದಿಕ್ಕಿನಲ್ಲಿ ಹುಡುಕಲು ಮುಂದಾದರು. ಹನುಮತ್ ಪ್ರಮುಖಾಸ್ತಾವತ್ ಪ್ರಸ್ಥಿತಾ ಪ್ಲವಗರ್ಷಭಾಃ ವಿಂಧ್ಯಮೇವಾದಿತಃ ವಿಚೇರುಚ್ಚ ಸಮಂತತಃ. ಹನುಮಂತನೇ ಮೊದಲಾದ ವಾನರ ಶ್ರೇಷ್ಠರ ವಾನರ ಶ್ರೇಷ್ಠರು ಸೀತಾನ್ವೇಷಣಕ್ಕೆ ಹೊರಡುವ ಮೊದಲು ವಿಂಧ್ಯ ಪರ್ವತದ ಸುತ್ತಲೂ ಸಂಚರಿಸತೊಡಗಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧ ಕಾಂಡದ ನಲವತ್ತೊಂಬತ್ತನೆಯ ಸರ್ಗ ಸಂಪೂರ್ಣವಾಯಿತು. ಇಲ್ಲಿ ಪದೇ ಪದೇ ವಿಂಧ್ಯ ಪರ್ವತದ ಪ್ರಸ್ತಾಪವು ಬರುತ್ತದೆ. ಹಾಗೂ ದಕ್ಷಿಣದ ಅನೇಕ ನದಿಗಳಿಗೆ ಮಂದಾಕಿನಿ ಎಂದೇ, ಗಂಗಾ ಎಂದೇ ಕರೆಯುತ್ತಿದ್ದುದು. ಹಾಗೂ ದಕ್ಷಿಣದ ಅನೇಕ ಪರ್ವತಗಳು ಎದುರಾದಾಗ, ಏಕೆಂದರೆ ಬಹುತೇಕ ಉತ್ತರದ ಬಯಲು ಪ್ರದೇಶವನ್ನು ದಾಟಿ ದಕ್ಷಿಣದ ಪ್ರಸ್ಥಭೂಮಿಯನ್ನು ಪ್ರವೇಶಿಸಿದಾಗ ಪರ್ವತಗಳು ಪದೇ ಪದೇ ಎದುರಾಗುತ್ತವೆ. ಎಲ್ಲಿಯೂ ಸಹ ಬಯಲು ಭೂಮಿ ಇರುವುದಿಲ್ಲ. ಆ ಕಾರಣದಿಂದಾಗಿ ಆ ಎಲ್ಲ ಪರ್ವತಗಳಿಗೂ ವಿಂಧ್ಯ ಪರ್ವತವೆಂದು ಕರೆಯುವುದೇ ರೂಢಿಯಾಗಿದ್ದಿರಬೇಕು. ಆ ಕಾರಣದಿಂದಾಗಿ ನಮಗೆ ಇಲ್ಲಿ ಹನುಮದಾದಿಗಳು ಅದೇ ವಿಂಧ್ಯ ಪರ್ವತದ ಸುತ್ತಲೂ ಸುತ್ತುತ್ತಿರುವರೇ ಎಂಬಂತಹ ಭ್ರಮೆಯುಂಟಾಗುವಂತಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.